ಮತದಾನದ ಕುರಿತು ಯುವಜನತೆಯಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಉತ್ತರಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ನಡೆಯಿತು.
ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವ ಮೂಲಕ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಉದ್ಘಾಟಿಸಿದರು. ಬಳಿಕ ನೆರೆದಿದ್ದವರಿಗೆ ಮತದಾನದ ಪ್ರತಿಜ್ಞಾವಿಧಿಯನ್ನ ಬೋಧಿಸಲಾಯಿತು. ನಂತರ ಜಿಲ್ಲಾಧಿಕಾರಿ ಗಂಗೂಬಾಯಿ ಟಾಸ್ ಹಾಕಿ ಬ್ಯಾಟಿಂಗ್ ಮಾಡುವ ಮೂಲಕ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಪೊಲೀಸ್ ಹಾಗೂ ಪತ್ರಕರ್ತರ ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದು, ಈ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಿ ಎಂದು ಜಿಲ್ಲಾಧಿಕಾರಿ ಕರೆ ಕೊಟ್ಟರು.
ಹಿನ್ನೆಲೆಯಲ್ಲಿ ನಾವು ನಮ್ಮ ಜಿಲ್ಲೆಯಾದ್ಯಂತ ಪ್ರತಿಯೊಬ್ಬ ನಾಗರಿಕರು ಯಾರು ಮತದಾರರಿದ್ದಾರೆ ಅವರು ಮತ ಚಲಾಯಿಸಬೇಕೆನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನ ಆ, ಜಿಲ್ಲಾ ಸ್ವೀಪ್ ಸಮಿತಿಯ ಅಧ್ಯಕ್ಷರಾಗಿ ಸಿಇಒ ಜಿಲ್ಲಾ ಪಂಚಾಯತ್ರವರು ಹೆಚ್ಚಿನ ಕಾರ್ಯಕ್ರಮಗಳನ್ನ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದಾರೆ. ಹೆಚ್ಚಿನ ಒಂದು ಜಾಗೃತಿ ನಮ್ಮ ಜಿಲ್ಲೆಯಲ್ಲಿ ಆಗಿದೆ. ನಮ್ಮ ಈ ಬಾರಿಯ ಮತದಾನದ ಶೇಕಡ ಪರ್ಸೆಂಟ್ ನಾವು ನೂರಕ್ಕೆ ನೂರಷ್ಟು ಮಾಡುವಂತ ಒಂದು ಆ, ಗುರಿಯನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮದ ಅಂಗವಾಗಿ ಇಂದು ಕ್ರಿಕೆಟ್ ಆ, ಪಂದ್ಯವನ್ನು ಏರ್ಪಡಿಸಿದ್ದಾರೆ. ಕ್ರಿಕೆಟ್ ಪಂದ್ಯದಲ್ಲಿ ಎಲ್ಲ ಘಟಾನುಘಟಿ ಟೀಮ್ಗಳಿದೆ. ಜಿಲ್ಲಾ ಪಂಚಾಯತ್ ಅವರು ಹಾಗೂ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಟೀಮ್ ಮತ್ತೆ ಮಿ ಹಾ ಒಂದು ಪೊಲೀಸ್ ಟೀಮ್ ಹಾಗೂ ಒಂದು ಮೀಡಿಯಾ ಟೀಮ್. ಸೊ ಎಲ್ಲರೂ ಘಟಾನುಘಟಿಗಳೇ. ಸೊ ನಮಗೂ ಕುತೂಹಲ ಇದೆ. ಭಾರಿ ಸ್ಪರ್ಧಾಳುಗಳಿದ್ದಾರೆ. ಅವ್ರ ಸ್ಪರ್ಧೆಯನ್ನು ನೋಡುವಂತ ಆ, ಒಂದು ಅವಕಾಶ, ಆ, ಸು ಅವಕಾಶ ನಮಗೆಲ್ಲ ಬಂದಿದೆ. ಈ ಕಾರ್ಯಕ್ರಮದ ಅಂಗವಾಗಿ ಅವರಲ್ಲಿರುವಂತ ಟ್ಯಾಲೆಂಟ್ ಕೂಡ ಹೊರಗೆ ಬರ್ಲಿಕ್ಕೆ ಕೂಡ ಇದು ಮ್, ತೋರ್ಸ್ಲಿಕ್ಕೆ, ಅವರ ಟ್ಯಾಲೆಂಟ್ ಅವ್ರು ತೋರ್ಸ್ಲಿಕ್ಕೆ ಮತ್ತೆ ನಾವು ನೋಡ್ಲಿಕ್ಕೆ ಇದೊಂದು ಅವಕಾಶ ಇದೆ. ಈ ಕಾರ್ಯಕ್ರಮ ಚೆನ್ನಾಗಾಗ್ಲಿ.
Canara Plus News, Karwar.